ಗುಡಿಬಂಡೆ ತಾಲೂಕಿನ ದಪ್ಪರ್ತಿ ಗ್ರಾಮಕ್ಕೆ ಹೋಗುವ ಸಮಯದಲ್ಲಿ ಗುಡಿಬಂಡೆಯ ಕೆರೆ ಕಟ್ಟೆ ಮೇಲೆ ದುರಂತ ರಸ್ತೆ ಅಪಘಾತದಲ್ಲಿ ಒಬ್ಬರು ಸ್ಥಳದಲ್ಲೇ ಸಾವನ್ನಪ್ಪಿರುವ ಘಟನೆ ಶನಿವಾರ ರಾತ್ರಿ ನಡೆದಿದೆ. ದಪ್ಪರ್ತಿ ಗ್ರಾಮದ 48 ವರ್ಷದ ರಾಮಾಂಜನಪ್ಪ ಹಾಗೂ ಮೆಲ್ ಅಪಿರೆಡ್ಡಿ ಹಳ್ಳಿಯ ಪಾಪಿರೆಡ್ಡಿ ಇಬ್ಬರು ಸ್ನೇಹಿತರು ದಪ್ಪರ್ತಿಗೆ ತೆರಳುವ ವೇಳೆ ಕೆರೆ ಕಟ್ಟೆ ಬಳಿಯಲ್ಲಿ ಅವರ ದ್ವಿಚಕ್ರ ವಾಹನ ನಿಯಂತ್ರಣ ತಪ್ಪಿ ಡಿವೈಡರ್ಗೆ ಡಿಕ್ಕಿ ಹೊಡೆದಿದೆ. ಈ ವೇಳೆ ರಾಮಾಂಜನಪ್ಪ ತೀವ್ರವಾಗಿ ಗಾಯಗೊಂಡು ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ. ಅಪಘಾತದ ನಂತರ ವಾಹನ ಚಾಲಕ ಪಾಪಿರೆಡ್ಡಿ ಸ್ಥಳದಿಂದ ಪರಾರಿಯಾಗಿದ್ದಾನೆ ಎಂದು ತಿಳಿದು ಬಂದಿದೆ. ಘಟನೆ ಶನಿವಾರ ರಾತ್ರಿ ಸುಮಾರು 7 ಗಂಟೆಯ ಸರಿಸುಮಾರಿಗೆ ನಡೆದಿದೆ. ಸ್ಥಳಕ್ಕೆ ಗುಡಿಬಂಡೆ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಗುಡಿಬಂಡೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ವರದಿ ಸತೀಶ್ ಬಾಬು ಎ, Nandi TV, ಗುಡಿಬಂಡೆ.
ಸರ್, ಯಾವ ಊರು ಅಂತ ಸರ್? ಹೆಸರು? ಸತ್ತೋಗಿರ ಸರ್?
ನಾವು ಬಂದ್ರು ಆಲ್ರೆಡಿ ಗಾಡಿ ಅಂತಾರೆ, ನಮ್ಗೆ ಗೊತ್ತಿಲ್ಲ.
ಹಾಂ, ಸ್ಪಾಟ್ ಸ್ಪಾಟಾ ಸ್ಪಾಟ.
ನಾವಿವಾಗ ಬಂದಿದ್ದು, ನಾವಿವಾಗ ಡೆತ್ ಆಗಿರೋದು, ಡೆತ್ ಆಗಿದೆ ನೋಡಿದೆ ಅಷ್ಟೇ. ನಾವು ಡೆತ್ ಆಗಿದೆ ನೋಡಿ.
ಪದ ಪದ ಪದ.
ಸರ್ ನಮಸ್ಕಾರ, ನನ್ನ ಹೆಸರು ನಾಗೇಶ್ ಅಂತ. ನಾನು ಬೀಚ್, ನಮ್ಮದೂರು ಬೀಚ್ಕನಹಳ್ಳಿ. ನಮ್ಮ ಮಾವವ್ರು ಈ ಥರ ಕೆರೆ ಕಟ್ಟೆ ಮೇಲೆ ಆಕ್ಸಿಡೆಂಟ್ ಆಗಿದೆ ಅಂತ ಫೋನ್ ಮಾಡಿದ್ರು. ಯಾರೋ ಈ ಥರ ವಾಟ್ಸಪ್ಪಲ್ಲಿ ಫೋಟೋ ಹಾಕಿದ್ರು. ಬಂದ ತಕ್ಷಣ ನೋಡಿದ್ವಿ, ಈ ಥರ ಯಾರೋ ಪಾಪರೆಡ್ಡಿ ಮೇಲಿನ ಪ್ರೆಡ್ಡಲ್ಲಿ ಅಣ್ಣವ್ರು ಕರ್ಕೊಂಡು ಹೋದ್ರಂತೆ. ಬೀಚ್ಗನಹಳ್ಳಿಯಿಂದ ಮೊನ್ನೆ ಬಂದುಬಿಟ್ಟಿದ್ರು. ಎಲ್ಲೋಗಿದ್ದಾರೆ ಅಂತ ನಮಗೂ ಗೊತ್ತಿಲ್ಲ. Bangalore ಇಗೆ ಹೋಗ್ತೀನಿ ಅಂತ ಹೇಳಿ ಬಂದಿದ್ದರು. ಗುಡ್ಬಂಡೆಯಿಂದ ಈ ಥರ ಆಗಿದೆ ಅಂತ ಹೇಳಿದ್ರು. ಪಾಪರೆಡ್ಡಿ ಅನ್ನೋರು ಕರ್ಕೊಂಡೋಗಿ ಅಲ್ಲಿ ಬಿದ್ದೋಗಿದ್ದಾರೆ. ಸ್ಪಾಟಲ್ಲೇ ನಮ್ಮ ಮಾವರು ಮೃತಪಟ್ಟಿದ್ದಾರೆ. ಅವರು ಪಾಪರೆಡ್ಡಿ ಅನ್ನೋರು ಸ್ಪಾಟಲ್ಲಿ ಇಲ್ಲ. ಏನೋ ನಮಗೇನೋ ಒಂದು ನ್ಯಾಯ ಸಿಗ್ಬೇಕು ಸರ್. ಅವರು ಇಬ್ಬರು ಹೆಣ್ಮಕ್ಳಿದ್ದಾರೆ, ಏನೋ ಅನುಕೂಲ ಮಾಡಿಕೊಡಿ.
ಸರ್, ಪಾಪರೆಡ್ಡಿ ಅವರು ಎಲ್ಲಿದ್ದಾರೆ ಅಂತ ನಮಗೆ ಗೊತ್ತಿಲ್ಲ.
ಹಾಂ, ಸ್ಥಳದ ಪರಿಹಾರ.
ಅವರು ಸ್ಥಳದಲ್ಲಿ ಪರಾರಿ ಆಗಿದ್ದಾರೆ, ಅಲ್ಲಿ ಸಿಕ್ಕಿಲ್ಲ ಅವರು.
Okay, thank you.